ಗ್ರಾಮಸ್ಥರಿಗೋಸ್ಕರ ಮಾಡಿದ್ದ. ಆದರೆ ಈ ಈ ಸಭೆಯಲ್ಲಿ ಗ್ರಾಮಸ್ಥರಿಗಿಂತ ಜಾಸ್ತಿ ಅಧಿಕಾರಿಗಳಿದ್ದಾರೆ. ಗ್ರಾಮ ಪಂಚಾಯತಿಯಿಂದ ಜನರಿಗೆ ನಿನ್ನೆ ಮಧ್ಯಾಹ್ನ ಹನ್ನೊಂದುವರೆ ಗಂಟೆಗೆ ಒಂದು ವಾಟ್ಸಾಪ್ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದಾರೆ, ಜನಸ್ಪಂದನ ಕಾರ್ಯಕ್ರಮ ಇದೆ ಅಂತ. ವಾಟ್ಸಾಪ್ ಇದ್ದವರಿಗೆ ಅಲ್ಪ ಸ್ವಲ್ಪ ಗೊತ್ತಾಗಿದೆ, ಮತ್ತೆ ಗ್ರಾಮಸ್ಥರಿಗೆ ಯಾರೂ ಗೊತ್ತಾಗಿಲ್ಲ. ಯಾವುದೇ
ಮಾಡಿಲ್ಲ.
ಜನಸ್ಪಂದನಗೋಸ್ಕರ ಮಾಡುವುದಂತ ನಾ ಕೇಳುದು.
ಪಂಚಾಯತ್ ಸದಸ್ಯರಿಗೆ ಕೂಡ ನಿನ್ನೆ ಗೊತ್ತಾಗಿದೆ.
ಪಂಚಾಯತ್ ಸದಸ್ಯರಿಗೆ ನಿನ್ನೆ ಹನ್ನೆರಡು ಗಂಟೆಗೆ ಗೊತ್ತಾದದ್ದಷ್ಟೇ, ಮತ್ತೆ ಗ್ರಾಮಸ್ಥರಿಗೆ ಹನ್ನೊಂದುವರೆಗೆ ಗೊತ್ತಾಗಿದೆ. ಅದು ವಾಟ್ಸಾಪ್ ಇದ್ದವರಿಗೆ ಗೊತ್ತಾಗಿದೆ, ಮಾಮೂಲಿ ಜನರಿಗೆ ಗೊತ್ತಾಗಿಲ್ಲ. ಯಾವುದೇ ಅನೌನ್ಸ್ಮೆಂಟ್ ಮಾಡಿಲ್ಲ ಪಂಚಾಯತಿಯವರು. ಏನು ಕಾರಣ ಅಂತ ಆಗ್ಬೇಕಷ್ಟೇ.
ನಾವು ಎಲ್ಲ ಸದಸ್ಯರಿಗೆ ಕಾಲ್ ಮಾಡಿ ಹೇಳಿದ್ದೇವೆ ಸರ್. ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ದೆ. ನಾನು ಸ್ಟಾರ್ಟಿಂಗ್ ಬಂದಿದ್ದು ಮೊನ್ನೆ ವರ್ಕ್ ಜಾಯಿನ್ ಆಗಿದ್ದು ಅಷ್ಟೇ ಮಾತ್ರ. ಸೆಕೆಂಡ್ ಡೇ ಬಂದು ಮತ್ತೆ ಅವತ್ತು ಅಂದಿನಿಂದ ಬಂದು ಮಧ್ಯಾಹ್ನ ಬಂದು ನಾನು ವಾಟ್ಸಪ್ ಗ್ರೂಪಲ್ಲಿ
ಈ ಓವರ್ ಯಾವಾಗ ಮಾಹಿತಿ ಕೊಟ್ಟಿದ್ದೀರಿ ಇಲ್ಲಿಗೆ?
ಹನ್ನೆರಡು ತಾರೀಕು
ಇವತ್ತು ಎಷ್ಟು ತಾರೀಕು?
ಹದಿನೇಳು
ಮತ್ತೆ ಹನ್ನೆರಡನೇ ತಾರೀಕಿಗೆ ಮಾಹಿತಿ ಕೊಟ್ಟಿದ್ದಾರಲ್ಲ,
ಅಧ್ಯಕ್ಷರಿಗೆ ಹೇಳಿದ್ದು ಸರ್. ವಾಟ್ಸಪ್ ಗ್ರೂಪಲ್ಲೇ ಹಾಕಿದ್ದೆ, ಮತ್ತು ಅನೌನ್ಸ್ ಮಾಡಲಿಲ್ಲ ಸರ್.
ಮಾಡಬೇಕಲ್ಲ, ಮತ್ತೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹೇಳಬೇಕಲ್ಲ.
ಹೇಳಿದ್ದೀನಿ ಸರ್, ಕಾಲ್ ಮಾಡಿ ನಾನು ಹೇಳಿದ್ದೀನಿ.
ಅದು ಯಾವ ನಿನ್ನೆ ಹೇಳಿದ್ದಾರೆ.
ನಿನ್ನೆ ಮಧ್ಯಾಹ್ನ ಹೇಳಿದ್ರು.
ಅಲ್ಲ, ಮೊನ್ನೆ ಅಲ್ಲ, ನಾನು ಮೊನ್ನೆ.
ಅದು ನಾನು ಫೋನ್ ಮಾಡಿದ ಮೇಲೆ ಹೇಳಿ ನಾನು ಹತ್ತು ಗಂಟೆಗೆ ಫೋನ್ ಮಾಡಿದೆ, ನಾಳೆ ಮೀಟಿಂಗ್ ಎಲ್ಲ ಇದು ಸಭೆ ಇದೆ. ಆಮೇಲೆ ಪಿ ಡಿ ಅವರೆಲ್ಲ ಫೋನ್ ಮಾಡಿ ಮಾಡಿದ್ದು ಮಾತಾಡಿ.
ಹೌದು ಸರ್, ಆಮೇಲೆ ಕಾಲ್ ಮಾಡಿದ್ದು.
ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜನಸಂಖ್ಯೆ ಇಲ್ಲದಿದ್ರೆ ಯಾಕೆ ಕಾರ್ಯಕ್ರಮ ಮಾಡುವುದು ಅಂತ ನಾನು ಕೇಳುದು.
ಅಷ್ಟರವರೆಗೆ ಯಾರಿಗೂ ಕೂಡ ಸುದ್ದಿ ಇಲ್ಲ.
ಅಧಿಕಾರಿಗಳು ಎಷ್ಟು ಇದ್ದಾರೆ, ಆದರೆ ಜನಸಂಖ್ಯೆ ಇಲ್ಲ ಅಂದ್ರೆ ಗ್ರಾಮಸ್ಥರು ಮಾಡಿ ಏನು ಪ್ರಯೋಜನ ಅಂತ.
ನಾನು ಹತ್ತು
ಈ ಅವರೇ ಪಿ ಡಿ ಒ ಇದ್ರಲ್ಲ, ಅವರಿಗೆ ಮಾಹಿತಿ ಕೊಟ್ಟಿದ್ದೀರಲ್ಲ,
ಜನಸ್ಪ
ನಾನು ಸರ್ ಹತ್ತು ಹತ್ತನೇ ತಾರೀಕು ಬಂದು ಜಾಯ್ನ್ ಆಗಿದ್ದು ಸರ್. ಮತ್ತು ನಾವು ನಮ್ದು ಅಂಡಿಂಜೆ ಕಾರ್ಯಕ್ರಮ ಬಿಲ್ಡಿಂಗು ಉದ್ಘಾಟನೆ ಸರ್, ನಾವು ಪ್ರಿಂಟಿಂಗ್ ನಾವು ಆಗಲ್ಲ ಅಂತ ಹೇಳಿ.
ನೀವು ಹತ್ತಕ್ಕೆ ಜಾಯಿನ್ ಆಗಿದ್ದೀರಲ್ಲ, ಅದಿರಲಿ ರೀ, ಜವಾಬ್ದಾರಿ ಯಾವುದು ಬೇಕಾದ್ರೆ ಇರಲಿ. ನಿಮಗೆ ಹನ್ನೆರಡಕ್ಕೆ ಜಾಯಿನ್ ಆಗಿದ್ರೆ ಹನ್ನೆರಡಕ್ಕೆ ಕಳಿಸಿದಾರಲ್ಲ ಅವರು.
ಹೌದು ಸರ್, ಹೌದು ಸರ್,
ಮತ್ತೆ ಈ ಬೇಜವಾಬ್ದಾರಿತನದ ನೀವು ಅಧಿಕಾರಿಗಳನ್ನು ಇಟ್ಕೊಂಡ್ರೆ ಹೇಗೆ ಆಗ್ತದೆ? ಜನರಿಗೆ ಮಾಹಿತಿ ಹೋಗ್ಬೇಕಲ್ಲ. ಒಬ್ಬ ಪಿ ಡಿ ಒ ಆಗಿ ಪಿ ಡಿ ಒನ ಜವಾಬ್ದಾರಿ
ಹೌದು ಸರ್. ಸರ್
ಅಲ್ಲ. ನೀವು ಈತ ನೀವು ಮಾಡ್ತೇನೆ ಗೀತೆ ಅಂತ ಕೂತ್ರೆ ಹನ್ನೆರಡನೇ ತಾರೀಕಿಗೆ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತ್ ಮೆಂಬರ್ಗಳಿಗೂ ನೀವು ನಿನ್ನೆ ಮಧ್ಯಾಹ್ನ ಹೇಳಿದ್ದೀರ ಅಂತ ಹೇಳಿದ್ರೆ ನಿಮ್ಮ ಜವಾಬ್ದಾರಿ ಏನು ಅಂತ ಹೇಳಿ ನಮಗೆ. ಇವರು ಹೇಳಿ, ನೀವೇನು ಮಾಡ್ತೀರಿ ಹೇಳಿ ಅವರಿಗೆ.
ಸರ್ ನಾವು ಅಂತ ಅಂಡಿಂಜೆ ಪಂಚಾಯತಿಯಲ್ಲಿ ನಮ್ಮದು ಬಿಲ್ಡಿಂಗ್ ಉದ್ಘಾಟನೆ ಸಂಬಂಧ ನಾವು ಕಾರ್ಡ್ ಪ್ರಿಂಟ್ ಮಾಡಿ ಕೊಡ್ಲಿಕ್ಕೆ ನಾನು ಎರಡು ಕಡೆ ಹೋಗಿದ್ದೆ ಸರ್.
ನೋಡ್ರಿ, ಅದೆಲ್ಲ ನನಗೆ ಹೇಳ್ಬೇಡಿ. ನೀವು ಪಿ ಡಿ ಒ ಚಾರ್ಜ್ ಕಾಶಿಪಟ್ಟಣಕ್ಕೆ ಹೌದಲ್ವಾ?
ಹತ್ತನೇ ತಾರೀಕು. ಹಾಂ ಹಾಂ ಸರ್.
ಮತ್ತೆ ಕಾಶಿಪಟ್ಟಣಕ್ಕೆ ಚಾರ್ಜ್ ಇದ್ದಾಗ ನಿಮ್ಮ ಜವಾಬ್ದಾರಿ ಅಲ್ಲದು. ಜವಾಬ್ದಾರಿ ಆಗೋದಿಲ್ಲ ಅಂದ್ರೆ ಬೇಡ ಅಂತ ಹೇಳಿ ಬಿಟ್ಟು ಅವ್ರಿಗೊಂದು ಶೋಕಾಸ್ ನೋಟಿಸ್ ಕೊಡಿ. ಗ್ರಾಮ ಪಂಚಾಯತ್ ಮೆಂಬರ್ಗಳಿಗೂ ಮಾಹಿತಿ ತಿಳಿಸ್ಲಿಲ್ಲ, ಜನಸಾಮಾನ್ಯರಿಗೂ ಮಾಹಿತಿ ತಿಳಿಸದಂತ ಅಧಿಕಾರಿಗಳನ್ನು ಇಟ್ಕೊಂಡು ನಾವು ಕೆಲಸ ಮಾಡೋದು ಹೇಗೆ?
ಇಂದಿನ ಜನ.